ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಎಲ್ಲರಿಗೂ ಶನಿವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಸುಖದಾಯಕ, ಆರೋಗ್ಯದಾಯಕ, ಆನಂದದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ ಪ್ರತಿನಿತ್ಯ ನಿತ್ಯ ಪಂಚಾಂಗವನ್ನು ನೋಡ್ತಾ ಇದ್ದೀವಿ. ಈ ದಿನದ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಹತ್ತೊಂಬತ್ತನೇ ಶನಿವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಶುಕ್ಲ ಪಕ್ಷ, ಏಕಾದಶಿ, ಆರಿದ್ರಾ ನಕ್ಷತ್ರ, ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ಆರು ನಿಮಿಷದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ ಎರಡು ಗಂಟೆ ಒಂದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ ಇರುತ್ತೆ. ಈ ದಿನದ ದುರ್ಮುಹೂರ್ತ ಬೆಳಗ್ಗೆ ಎಂಟು ಗಂಟೆ ಹದಿನೇಳು ನಿಮಿಷದಿಂದ ಒಂಬತ್ತು ಗಂಟೆ ಮೂರು ನಿಮಿಷದವರೆಗೂ ಇರುತ್ತೆ. ಈ ಸಮಯದಲ್ಲಿ ಯಾರು ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಆರಿದ್ರ ನಕ್ಷತ್ರವಾದ್ದರಿಂದ ಇವತ್ತು ಹುಟ್ಟುವಂಥ ಮಕ್ಕಳಿಗೆ ರಾಹು ದಶೆ ಪ್ರಾಪ್ತಿಯಾಗುತ್ತೆ, ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಾನು ಹಲವಾರು ವಿಧವಾದಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಾ ಬರ್ತಾ ಇರ್ತೀನಿ. ಕೆಲವೊಂದಿಷ್ಟು ಅನುಭವಗಳಾಗುತ್ತೆ, ಕೆಲವೊಂದಿಷ್ಟು ಗ್ರಂಥಗಳೆಲ್ಲ ನೋಡ್ತಾ ಇರ್ತೀನಿ. ಹಾಗೆ ಗ್ರಂಥಗಳೆಲ್ಲ ನೋಡಿ ಭಾಳಷ್ಟು ಸೂಕ್ಷ್ಮವಾಗಿ ನಾನು ಪರಿಕಲ್ಪನೆಯನ್ನು ಮಾಡ್ತಾ ಗ್ರಂಥ ವಿಶ್ಲೇಷಣೆಯನ್ನು ಮಾಡಿ ಈ ಭೂಮಿಯ ಪರೀಕ್ಷೆ ಅನ್ನುವಂಥ ಒಂದು ಆಧಾರವನ್ನು ಹುಡುಕಿದ್ದೇನೆ. ಅದನ್ನು ಪ್ರತಿನಿತ್ಯ ಹೇಳ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಸಮಸ್ಯೆಗಳಿಗೆ ನೀವು ಪರಿಹಾರ ಮಾಡಿಕೊಳ್ಬೇಕು. ಏನೋ ವಾಸ್ತು ಸಮಸ್ಯೆ ಇದೆ, ಮಾಟಾಮಂತ್ರ ಸಮಸ್ಯೆ ಇದೆ, ಇನ್ನೊಂದು ಮತ್ತೊಂದು ಅನ್ನೋಂಥ ಸಮಸ್ಯೆ ಇದೆ ಅಂತಂದರೆ ಆ ಸಮಸ್ಯೆಗೆ ನೀವು ದೂರ ಮಾಡಿಕೊಳ್ಬೇಕಾದ್ರೆ ಭೂ ಪರೀಕ್ಷೆಯನ್ನು ಮಾಡಿ. ಭೂಮಿಯನ್ನು ಪರೀಕ್ಷೆ ಮಾಡಿದ ನಂತರ ನಿಮಗೆ ಬರುವಂತಹ ಸಮಸ್ಯೆಗಳೇನಾದರೂ ಎಲ್ಲವೂ ಗೊತ್ತಾಗುತ್ತೆ, ಇರುವಂತಹ ಸಮಸ್ಯೆಗಳು ಗೊತ್ತಾಗುತ್ತೆ. ಸುಲಭ ಪರಿಹಾರ ಮಾಡಿಕೊಂಡು ಇರುವಂತಹ ದೋಷವನ್ನು ನಿವೃತ್ತಿ ಮಾಡಿಕೊಂಡು ಬರುವಂತಹ ಯೋಗವನ್ನು ಅನುಭವಿಸಿ ಸುಖವಾಗಿರಿ ಅಂತ ಹೇಳ್ಬೋದು. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲವನ್ನು ನೋಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ದಿನ ಮನಸ್ಸಿಗೆ ಆನಂದ ಸಿಗುವಂಥ ದಿನ, ಯತ್ನ ಕಾರ್ಯಗಳಲ್ಲಿ ಜಯಪ್ರಾಪ್ತಿಯಾಗುತ್ತೆ. ರೈತರಿಗೆ ಸಂತೋಷವಾದಂಥ ದಿನ, ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣುತ್ತೀರಾ. ಇನ್ನು ವೃಷಭ ರಾಶಿಯವರಿಗೆ ನೂತನ ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು, ಯೋಚನೆ ಇಲ್ಲ. ಎರಡು ದಿನದಿಂದ ನೆಗೆಟಿವ್ ಇತ್ತು, ಇವತ್ತು ವೃಷಭ ರಾಶಿಯವರಿಗೆ ಪಾಸಿಟಿವ್ ಇದೆ. ವಿದ್ಯಾರ್ಥಿಗಳಿಗೆ ಶುಭ ಫಲ, ಆರೋಗ್ಯದಲ್ಲಿ ವೃದ್ಧಿ, ಯಾವ ಕೆಲಸ ಕಾರ್ಯಕ್ಕೂ ಕೈ ಹಾಕಿದ್ರು ಕೂಡ ಇವತ್ತು ನಿಮಗೆ ಯಶಸ್ಸು ನಿಮ್ಮದಾಗುತ್ತೆ. ಖಂಡಿತವಾಗಲೂ ನಿಮ್ಮ ಜೀವನದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಾದರೆ ಇವತ್ತೇ ತೆಗೆದುಕೊಳ್ಳಿ, ಒಳ್ಳೆಯ ಶುಭ ಫಲ ನಿಮಗಾಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತೀರಾ. ಪಾಲುದಾರಿಕೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವಂಥವ್ರಿಗೆ ಇವತ್ತು ಅತ್ಯಂತ ಶುಭ ಫಲ. ಅಥವಾ ಹೊಸದಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಬೇಕಾದ್ರೆ ಇವತ್ತು ನಿರ್ಧಾರ ತೆಗೆದುಕೊಳ್ಳುವಂಥದ್ದು ಒಳ್ಳೆಯದಾಗಿರುತ್ತೆ ಮತ್ತು ಪ್ರಗತಿಯನ್ನು ಕೂಡ ಉತ್ತಮವಾಗಿ ಕಾಣುವಂಥ ದಿನ ಇವತ್ತು ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನ ಅತ್ಯಂತ ಶುಭದಾಯಕವಾಗಿದ್ದು ಕೋರ್ಟ್ ಕಚೇರಿ ವಿಚಾರಗಳ ಜಯಪ್ರಾಪ್ತಿಯಾಗುವಂಥದ್ದು ಮತ್ತು ವೃತ್ತಿಪರ ಜೀವನದಲ್ಲಿ ನಿಮಗೆ ಸಂತೋಷದ ದಿನ ಅಂತ ಹೇಳ್ಬೋದು. ಮತ್ತು ಯಾರಾದರೂ ಕರ್ಕಾಟಕ ರಾಶಿಯವರು ಕೆಲಸದಲ್ಲಿ ರಿಟೈರ್ಮೆಂಟ್ ತಗೊಳ್ತಾ ಇದ್ರೆ ಅಥವಾ ನಿಮ್ಮ ಒಂದು ಜೀವನ ಕೆಲಸದಿಂದನೇ ನೀವು ಹೊರಗಡೆ ಬರಬೇಕು, ಇನ್ಮೇಲೆ ನೆಮ್ಮದಿಯ ಜೀವನ ತಾಳಬೇಕು ಅನ್ನೋದಾದರೆ ಇವತ್ತು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಭಾಳಷ್ಟು ಒಳ್ಳೆಯ ದಿನವಾಗಿರುತ್ತೆ. ಮತ್ತು ಗಣ್ಯ ವ್ಯಕ್ತಿಗಳ ಭೇಟಿಯಿಂದ ನಿಮಗಿರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ತೀರಾ, ಸರ್ಕಾರದಿಂದ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ಬಂಧು ಮಿತ್ರರ ಸಹಾಯ, ಅವರ ಆಗಮನದಿಂದ ಮನಸ್ಸಿಗೆ ನೆಮ್ಮದಿ, ಮೃಷ್ಟಾನ್ನ ಭೋಜನ ಪ್ರಾಪ್ತಿಯಾಗುವಂಥದ್ದು. ಇವತ್ತಿನ ದಿನ ಅದ್ಭುತವಾದಂಥ ಫಲ ಸಿಂಹರಾಶಿಯವ್ರಿಗೆ ಏನಪ್ಪ ಅಂತಂದರೆ, ಮಾಡುವಂಥ ಕೆಲಸದಲ್ಲಿ ಪ್ರಮೋಷನ್ ಸಿಗುವಂಥ ಸಾಧ್ಯತೆ. ಏನೇ ಕೆಲಸ ಮಾಡ್ತಾ ಇರಲಿ, ಹತ್ತು ರೂಪಾಯಿನ ಕೆಲಸ ಆಗಲಿ ಐವತ್ತು ರೂಪಾಯಿನ ಕೆಲಸ ಆಗಲಿ, ಒಂದು ಮೆಟ್ಟಲು ನೀವು ಏರುವಂಥ ದಿನ ಇವತ್ತು ವಿಶೇಷವಾದಂಥ ಫಲ ನಿಮಗೆ ಅಭಿವೃದ್ಧಿ ಆಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನ ನಿಮ್ಮ ಕನಸುಗಳು ನನಸಾಗುವಂಥ ದಿನ ಆಗಿರುತ್ತೆ. ನೂತನ ವಾಹನ ಸೌಖ್ಯ ಇವತ್ತು ನಿಮಗೆ. ಆಪ್ತರ ಭೇಟಿಯಿಂದ ಮನಸ್ಸಿಗೆ ಬಹಳಷ್ಟು ನೆಮ್ಮದಿ, ಏನೋ ಒಂಥರ ಸಡಗರದ ಸಂತೋಷದ ಹಬ್ಬದ ವಾತಾವರಣ ಇವತ್ತು ನಿಮ್ಮಲ್ಲಿ ಸೃಷ್ಟಿಯಾಗುತ್ತೆ. ಯಾರಿಗಾದ್ರೂ ಒಂದು ಸ್ವಲ್ಪ ದಾನವನ್ನು ಮಾಡೋದ್ರಿಂದ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣಬಹುದು, ವಿಶೇಷವಾಗಿ ಕನ್ಯಾ ರಾಶಿಯವರು. ಇನ್ನು ತುಲಾ ರಾಶಿಯವರಿಗೆ ಈ ದಿನ ಜೀರ್ಣಕ್ರಿಯೆ ತೊಂದರೆಗಳಾಗುವಂಥ ಸಾಧ್ಯತೆ. ವಾಹನ ಚಾಲಕರಿಗೆ ಇವತ್ತು ಸ್ವಲ್ಪ ಸಮಸ್ಯೆಗಳು ಅಂತ ಹೇಳ್ಬೋದು. ಮತ್ತು ನೂತನ ವಾಹನ ಖರೀದಿ ಇವತ್ತು ಬೇಡ, ಅಲ್ಪ ಪ್ರಗತಿಯನ್ನು ಕಾಣುವಂಥದ್ದಾದ್ರಿಂದ ತುಲಾರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಆಂಜನೇಯನಿಗೆ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇನ್ನಷ್ಟು ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿಯವರಿಗೆ ದಿನ ಸ್ತ್ರೀ ಸೌಖ್ಯ ಅಭಿವೃದ್ಧಿ ಆಗುತ್ತೆ. ಬಂಗಾರ ಇತ್ಯಾದಿ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸುವಂಥ ಮನಸ್ಸು ನಿಮ್ಮದಾಗುತ್ತೆ. ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ ಕೂಡ ಹೌದು. ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮವಾದ ಸ್ಥಿರ ಅಭಿವೃದ್ಧಿಯನ್ನು ಕಾಣ್ತೀರಾ. ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳಷ್ಟು ಆನಂದದ ದಿನ ಇವತ್ತು. ಏನೋ ಒಂಥರ ಸಡಗರದ ವಾತಾವರಣ, ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತೆ. ಏನೋ ಬಗೆಬಗೆಯಾದ ಅಡುಗೆಗಳನ್ನು ಮಾಡಿ ಮಕ್ಕಳಿಗೆ, ಗಂಡನಿಗೆ, ತಂದೆ ತಾಯಿಗೆ, ಹಿರಿಯರಿಗೆ ಬಡಿಸುವಂಥದ್ದು, ಅದರಿಂದ ತಾನು ಸಂತೋಷ ಪಡುವಂಥ ದಿನದು ಇವತ್ತು ಸ್ತ್ರೀಯರಿಗೆ ಅಭಿವೃದ್ಧಿ ಆಗುವಂಥದ್ದು ಅಂತ ಹೇಳ್ಬೋದು. ಇನ್ನು ಧನುರಾಶಿಯವರಿಗೆ ದಿನ ದೇವಾಲಯ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ವಿದ್ಯಾರ್ಥಿಗಳಿಗೆ ಶುಭ ದಿನ, ಉತ್ತಮವಾದ ಪ್ರಗತಿಯನ್ನು ಕಾಣುವಂಥದ್ದು ಧನುರಾಶಿಯವರು. ಅದರ ಜೊತೆಗೆ ಏನಪ್ಪ ಅಂತಂದರೆ ಮಾಡುವಂಥ ಕೆಲಸದಲ್ಲಿ ಭಾಳಷ್ಟು ನಿಗವನ್ನು ಇಟ್ಟು ಮಾಡಿ. ಯಾಕೆಂತಂದರೆ ನಿಮ್ಮ ನಿಗವಾದಂಥ ಕೆ ಕೆಲಸಗಳಲ್ಲಿ ನೀವು ಇವತ್ತು ಜಯಪ್ರಾಪ್ತಿ ಆಗ್ತೀರಾ. ಅದಲ್ಲದೆ ಏನೇ ಸಮಸ್ಯೆಗಳು ಬಂದರೂ ಅದನ್ನು ದೂರ ಮಾಡ್ಕೊಳ್ಳುವಂಥ ಶಕ್ತಿ ನಿಮ್ಮಲ್ಲೇ ಇರುತ್ತೆ. ದೊಡ್ಡ ಬೆಟ್ಟದಷ್ಟು ಸಮಸ್ಯೆ ಇದ್ರೂ ಕೂಡ ಸಣ್ಣ ಕಲ್ಲಿನಷ್ಟು ರೀತಿಯಾಗಿ ಅದನ್ನು ಮಾರ್ಪಾಟು ಮಾಡಿ ಆ ಸಮಸ್ಯೆಯನ್ನು ನಿವೃತ್ತಿ ಮಾಡ್ಕೊಳ್ಳುವಂಥ ಶಕ್ತಿ ನಿಮ್ಮಲ್ಲಿರೋದ್ರಿಂದ ಉತ್ತಮವಾದ ಫಲ ಅಭಿವೃದ್ಧಿ ಹೊಂದ್ತೀರಾ. ಇನ್ನು ಮಕರ ರಾಶಿಯವರಿಗೆ ದಿನ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಜಗಳಗಳಾಗುವಂಥದ್ದು, ಮತ್ತು ಅಕ್ಕಪಕ್ಕದ ಮನೆಯಿಂದ ಸ್ವಲ್ಪ ಸಮಸ್ಯೆಗಳಿಗೆ ತೊಂದರೆ ಆಗುತ್ತೆ. ಮತ್ತು ನಿಮ್ಮ ಒಂದು ಸಹೋದರ ಸಹೋದರರಿಂದ ಕೂಡ ಮನಸ್ತಾಪಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮೂರನೇ ವ್ಯಕ್ತಿನ ನಂಬಬೇಡಿ. ದುಡ್ಡಿನ ವ್ಯವಹಾರ ಇವತ್ತು ಹೆಚ್ಚು ಮಾಡಬೇಡಿ. ಬ್ಯಾಂಕ್ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಕೂಡ ಇವತ್ತು ನಿಮಗೆ ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. ಎಚ್ಚರಣ ವಹಿಸಿ ಶನೀಶ್ವರನ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಇನ್ನಷ್ಟು ಶುಭ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಕುಂಭರಾಶಿಯವರಿಗೆ ದಿನ ದೂರ ಪ್ರಯಾಣ ಬೇಡ. ಆ ದೂರ ಪ್ರಯಾಣ ಮಾಡೋದ್ರಿಂದ ಸಣ್ಣ ಪುಟ್ಟ ಅಪಘಾತಗಳಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಂಬಿಕಸ್ಥರಿಂದ ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಯಾರೋ ನಿಮಗೇನೋ ದುಡ್ಡು ಕೊಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಹತ್ತು ರೂಪಾಯಿ ಹಾಕಿದ್ರೆ ಇಪ್ಪತ್ತು ರೂಪಾಯಿ ಬರುತ್ತೆ ಅಂತ ಹೇಳಿ ನಿಮ್ಮನ್ನು ನಂಬಿಸಿ ನಿಮಗೆ ಮೋಸ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಬಡ್ಡಿ ವ್ಯಾಪಾರಗಳಿಗೆ ನಷ್ಟ, ಫೈನಾನ್ಸ್ ವಿಚಾರ ಸಂಬಂಧಪಟ್ಟಂಥ ಏನೇ ಕೆಲಸ ಮಾಡ್ತಿದ್ರು ಇವತ್ತು ನಿಮಗೆ ಲಾಭ ಸಿಗಲ್ಲ, ನಷ್ಟವಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಇವತ್ತು ನೀವು ಬಟ್ಟೆಯನ್ನು ಖರೀದಿ ಮಾಡೋದಕ್ಕೂ ಕೂಡ ಒಳ್ಳೆಯ ದಿನವಲ್ಲ. ಹಾಗೆ ಕುಂಭರಾಶಿಯವರು ಸ್ವಲ್ಪ ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಜೊತೆಗೆ ಕುಂಭರಾಶಿಗೆ ಅಧಿಪತಿ ಶನಿನೇ ಆದ್ದರಿಂದ ಶನೀಶ್ವರನ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆಯನ್ನು ಮಾಡಿ ಒಂದು ಪ್ರದಕ್ಷಿಣೆಯನ್ನು ಮಾಡುವಂಥದ್ದು ಭಾಳಷ್ಟು ಒಳ್ಳೆಯದಾಗಿರುತ್ತೆ.
ಇನ್ನು ಮೀನರಾಶಿಯವರಿಗೆ ಈ ದಿನ ಸರ್ಕಾರಿ ಉದ್ಯೋಗದ ವಿಚಾರವಾಗಿ ಇವತ್ತು ಮಾತುಕತೆಗಳು ಜಯಪ್ರಾಪ್ತಿಯಾಗುವಂಥದ್ದು. ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಧನಲಾಭ, ಜೋರಾದಂಥ ಒಂದು ರಭಸದ ವಾತಾವರಣ ನಿಮ್ಮಲ್ಲಿರುತ್ತೆ. ಅಂತಂದರೆ ಏನೇ ಕೆಲಸ ನಾನು ಮಾಡಿಬಿಡ್ತೀನಿ, ನಾಯಕತ್ವದ ಗುಣಗಳು ನಿಮ್ಮಲ್ಲಿ ಹೆಚ್ಚಾಗುತ್ತೆ, ಒಂದು ಸೀಟ್ ಪವರ್ನಲ್ಲಿ ಕುತ್ಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಖಂಡಿತವಾಗ್ಲೂ ಮೀನರಾಶಿಯವ್ರಿಗೆ ಇನ್ನಷ್ಟು ವಿಶೇಷ ಬಲ, ಉತ್ತಮ ಆರೋಗ್ಯ, ಧನಲಾಭ ಪ್ರಾಪ್ತಿಯು ಕೂಡ ಇದೆ ಇವತ್ತು, ಖಂಡಿತವಾಗ್ಲೂ ಶುಭವಾಗುತ್ತೆ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ವಿದ್ಯಾರ್ಥಿಗಳು ಸಾಧಾರಣವಾಗಿ ವಿದ್ಯೆಯನ್ನು ಓದಬೇಕಾದ್ರೆ ತುಂಬ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ, ಮನಸ್ಸು ಸ್ಥಿರವಾಗಿರೋದಿಲ್ಲ, ಮೆಮೊರಿ ಪವರ್ ಇರೋದಿಲ್ಲ, ಜ್ಞಾಪಕ ಶಕ್ತಿ ಕುಂದುತ್ತಾ ಬರ್ತಾ ಇರುತ್ತೆ. ಈಗಿನ ಲೈಫ್ ಸ್ಟೈಲ್ ಆಗಾಗ್ಬಿಟ್ಟಿದೆ. ಹಾಗಾಗಿ ನಿಮ್ಮ ಜ್ಞಾಪಕ ಶಕ್ತಿ ವೃದ್ಧಿ ಆಗ್ಬೇಕಂದ್ರೆ ವಿದ್ಯಾರ್ಥಿಗಳೇ, ನೀವು ಪ್ರತಿನಿತ್ಯ ಮೇಧಾ ಸೂಕ್ತ ಅನ್ನುವಂಥ ಒಂದು ಮಂತ್ರ ಇರುತ್ತೆ, ಇದು ಯೂಟ್ಯೂಬಲ್ಲಿ ಸಿಗುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರತಿನಿತ್ಯ ವಿದ್ಯಾರ್ಥಿಗಳು ಇದನ್ನು ಕೇಳ್ತಾ ಬನ್ನಿ. ನಿಮಗಿರ್ತಕ್ಕಂಥ ದೊಡ್ಡ ದೊಡ್ಡ ದೋಷಗಳು ವಿದ್ಯೆಗೆ ಸಂಬಂಧಪಟ್ಟದ್ದು ನಿವೃತ್ತಿ ಆಗುತ್ತೆ, ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಜೀವನದಲ್ಲಿ ವಿದ್ಯೆಯಲ್ಲಿ ಸಾಧನೆ ಮಾಡುವಂಥ ಶಕ್ತಿ ಭಗವಂತ ನಿಮಗೆ ಕೊಡ್ತಾನೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.